ಯಾಕ ಶಿಲ್ಪಕ್ಕ ಎದ್ದೇ ಇಲ್ಲ ಇಷ್ಟೊತ್ತನಾದ್ರು? ಯಾಕ ಬಾಳ ತಲೆ ಸತೈತಿ, ಹಂಗ ಜ್ವರ ಗಿರ ಬಂದಾವ? ನೋಡ್ಯಾರ ನೋಡ್ತೀನಿ ತಡಿ. ಮತ್ ಪಾಪ ಎಲ್ಲಿ ಹೇಳಾರ ಕ್ಯಾರ ಮತ್ತೆ ಏನ್ರ ಅಂದಿಂದಾರ ಹಂಗ ಮಕ್ಕೊಂದಾಳ ಏನ ತಡಿ. ಹ್ಮ್ ಜ್ವರನು ಏನ್ ಇದ್ದಂಗಿಲ್ಲ, ಆದ್ರೆ ಯಾಕ ಮುಖ ನೋಡಿದ್ರೆ ಸುಸ್ತಾದಂಗ ಕಾಣಕತ್ತಾಳ. ಊಟನು ಮಾಡ್ಲಾರ ಹಂಗೆ ಮಕ್ಕೊಂದಾಳ. ಅಕ್ಕ ಶಿಲ್ಪಕ್ಕ, ಯಾಕಕ್ಕ ತ್ರಾಸ್ ಬಾಳ ಆಗತೈತನ? ಇನ್ನ ಕಡಿಮೆ ಇಲ್ಲ ತಲೆ ನುಸುದು? ವಾಂತಿ ಹೋದ್ರೆ ಕಡಿಮೆ ಆಗೈತೆ ಇಲ್ಲ?
ಹ್ಞೂನ, ಯಾಕ ಒಟ್ಟ ಕಡಿಮೆನೇ ಆಗೋಲ್ಲಾಗೈತ್ವ. ವಾಂತಿ ಆಗುದು, ತಲಿ ನುಸುದು, ತಲಿ ಅಂತೂ ಹೇಳಕ್ಕಾಗಲ್ಲ, ಅಷ್ಟು ವಿಪರೀತ ನುಸಾಕತೈತಿ. ತಲಿ ನುಸುದು, ವಾಂತಿ ಆಗುದು, ಮೈ ತಿರುಗ್ದ ಎದ್ದು ಕೂತ್ರೆ ತಲಿ ವಜ್ಜಾಗ್ ಬಿಡಾಕತೈತಿ, ಅಷ್ಟು ತಲಿ ನುಸಾಕತೈತಿ.
ಹೌದನ? ಹಂಗಾದ್ರ ನಾನು ಮಾಮಾರಿಗೆ ಫೋನ್ ಹಚ್ಚಿ ಹೇಳಿದ್ದೆ, ಹಿಂಗ್ರಿ ಆ ಶಿಲ್ಪಕ್ಕ ಹಿಂಗ್ ತ್ರಾಸ ಆಗ್ತೈತಿ, ಹೇಳ್ಕೊಂಡು ಆಫೀಸ್ ಬರ್ರಿ, ದವಾಖಾನೆ ಕರ್ಕೊಂಡ್ ಹೋಗತ್ ಹೇಳಿದ್ದೆ. ಈಗ ನಾ ಹೆಂಗ್ ಕರ್ಕೊಂಡ್ ಹೋಗ್ಲಿವ? ಅವ್ರು ಬಡ ಬಡ ಬೈಕ್ ಮೇಲೆ ಯಾರ್ದಾರ ತೊಗೊಂಬಂದು, ಇಲ್ಲಿ ಬಿಸಿಲಾಗ ಇಷ್ಟೊತ್ನ್ಯಾಗ ಆಟೋ ಸಿಗುದಿಲ್ಲ, ಬಸ್ಸು ಸಿಗುದಿಲ್ಲ. ಅದಕ್ಕೆ ಯಾರ್ದಾರ ಬೈಕ್ ತೊಗೊಂಬರ್ರಿ, ಬರೋ ಮುಂದೆ ಕರ್ಕೊಂಡ್ ಹೋಗ್ರಿ ಅಂತ ಹೇಳಿ ಬರ್ತೀನಿ ಅಂದ್ರ ಮಾಮಾರ್. ಈಗ ಬರ್ಬೋದು ಈ ಸದ್ಯ.
ಅಲ್ಲ, ನೀ ಯಾಕೆ ಹೇಳಕ್ ಹೋದಿ? ಸುಮ್ಮನೆ ಅವರು ಕೆಲ್ಸದ ಮೇಲೆ ಇರ್ತಾರ, ನನ್ ಸಂಬಂಧ ಮತ್ ಹೇಳಿ ಕೇಳಿ ಸುಮ್ಮ ಬರುದ್ ನೋಡ. ಅವ್ರಿಗೆ ಯಾಕೆ ಸುಮ್ಮ ಹೇಳಕ್ ಹೋದಿ ನೀನು?
ಅಯ್ಯ ಸುಮ್ಮಿರು, ಮತ್ತ ನಾನು ಹೇಳಿಲ್ಲ ಅಂದ್ರ ಮತ್ತೆ ಯಾರು ಹೇಳ್ಬೇಕು ನಿನಗ? ಅತ್ತೆರ ಏನ್ ಕರ್ಕೊಂಡ್ ಹೋಗಿಕೆ ಮಾಡಕ್ಕೆ? ಹಾ ಏನಿಲ್ಲ. ಅಯ್ಯ ಅದ್ರ ತಲೆ ನುಸುದ್ ದವಾಖಾನಿ ಹಂಗ ಹಿಂಗ ಅನ್ಕೋತ ಕುಂದಿರ್ತಾರ ಅವ್ರು. ಅದಕ್ಕ ಬೇಡ, ನನಗ್ ಗೊತ್ತೈತಿ ನೀನು ಎಷ್ಟ್ ಸುಸ್ತಾಗಿ ಅನ್ನೋದು. ಅದ್ ಎದಕ್ ಆಗತೈತಿ ಏನು ಗೊತ್ತಾಗಲ್ಲಾಗೈತಲ್ಲ ಮತ್ತ. ಅದಕ್ಕ ಸುಮ್ಮ ಹೋಗಿ ಹೋಗಿ ಬಾನಿ, ಒಂದ್ಸತಿ ಹೋಗಿ ಬಂದ್ರ ಗೊತ್ತಾಗೋದು. ಮತ್ತ ಏನ ಅದು ಡೇಟು ಮರ್ತೀನಿ ಹಂಗ ಹಿಂಗ ತನ್ನಾಕತಿ, ಮತ್ತೆ ಹೆಂಗ್ ಗೊತ್ತಾಗಬೇಕದು? ಗೊತ್ತಾಗುದಿಲ್ಲ. ಅದಕ್ಕ ಸುಮ್ಮ ಹೋಗಿ ಬಾ, ಮಾಮಾರ್ ಬರ್ತೀನಿ ಅಂದಾರ.
ಈಗ ಸುಮ್ಮನೆ ನೋಡುವ, ನಾನ್ ನಿಂತಂದ್ರೆ ಏನ್ರ ಜಂಡು ಬಾವು ಗಿಂಡು ಬಾವು ಹಚ್ಕೋತಿದ್ದೆ. ಆದ್ರ ಬರೋ ಮುಂದ ಆದ್ರ ತಲೆ ನುಸುದು ಒಂದಿಟ್ಟು ಅಂತ ಗುಳಿಗೆ ತೊಂಬ ಅಂತ ಹೇಳಿದ್ರ ಒಂದ್ ತಲೆ ನುಸುದ್ ಗುಳಿಗೆ ತಂದ್ರ ಕಡಿಮೆ ಆಗಿ ಹೋಗ್ತಿತ್ತು.
ತಲೆ ನುಸುದು ಒಂದ್ ತಾಸ ಇದ್ದಿತ್ತ ಎರಡ್ ತಾಸ ಹೋ ಹೋಗ್ಲಿ ಬಿಡಪ್ಪ, ಹಬ್ಬ ಅಂದ್ರೆ ಒಂದ್ ದಿನ ಐತಿನ. ಮತ್ ನಿನ್ನಿಂದ ಹಂಗೆ ಐತಿ, ಮುಂಜಾನಿಂದ ಹಂಗೆ ಐತಿ, ನಿನ್ನೆನು ಹಂಗೆ ಐತಿ, ಎರಡ್ ಮೂರ್ ದಿನ ಆಯ್ತು. ಮತ್ ಇವತ್ತು ಹಂಗೆ ಐತಿ. ಉದ್- ಮಧ್ಯಾಹ್ನ ಊಟನೂ ಮಾಡಿಲ್ಲ, ಮತ್ ವಾಂತಿ ಆಗೈತೇನ?
ಹ್ಮ್, ವಾಂತಿ ಆಗೈತ್ವಾ, ಹೊಟ್ಟೆರೆ ಹಸಿ ಆತೈತಿ. ಊಟ ಮಾಡ್ಬೇಕಂದ್ರ ವಾಂತಿ ಆಗ್ಬಿಡ್ತೈತಿ. ಎದಕ್ ಕಿರಿಕಿರಿನ ಬಡಕ್ ಸುಮ್ ಕೂತಿ ನೋಡ್. ಹೊಟ್ಟೆಗ್ ಊಟ ಇಲ್ಲಾರ್ಕ ಒಂಥರ ನಿಶಕ್ತಿ, ಕೈ ಕಾಲ್ನಾಗ ಶಕ್ತಿ ಇಲ್ಲಾರ್ದಂಗ ಆಗತೈತಿ.
ಮತ್ ಇಷ್ಟೆಲ್ಲಾ ಹೇಳ್ತಿ ಮಾಡ್ತಿ, ಹಾ ಅವಾಗ ಮಾಮಾರ್ ಹೇಳ್ಬೇಕಿಲ್ಲ ಎರಡ್ ಮೂರ್ ದಿನ ಐತಿ ಹಿಂಗ ಆಗತೈತಿ ಅಂತ ಹೇಳ್ತಿ. ಸುಮ್ಮ ಹೊಟ್ಟೆಗೆ ಇಟ್ಕೊಂಡ್ ಕೂತಿಯಲ್ಲ, ಮನ್ಸ್ನಾಗ ಇಟ್ಕೊಂಡ್ ಕೂತ್ರೆ ಹೆಂಗ್ ಗೊತ್ತಾಕೈತಕ್ಕ ಅದು?
ಇದೇನ ತಲೆ ನುಸುದು ಇದು ಸಣ್ಣ ಪುಟ್ಟ ಹೋಲ್ ಬಿಡು, ಕಡಿಮೆ ಆಕೈತಿ. ಜಂಡು ಬಾಮ್ ಹಚ್ಕೊಂಡೆ ಕಡಿಮೆ ಆಗ್ಲಿಲ್ಲ. ಇವತ್ ತೀರಾ ಮಿಕ್ತವ, ಕೆಲಸ ಮಾಡಕ್ಕೂ ಆಗ್ಲಿಲ್ಲ ನಂಗ. ಅದಕ್ಕ ಹೇಳ್ದೆ ನೋಡ್ ನಿನ್ ಮುಂದೆ, ನಿನ್ ಮುಂದೊಳಗೆ ಹೇಳ್ದೆ ನಾನು, ಹೋಗಿ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬಿಟ್ಟಿ.
ಏನಾಗುದಿಲ್ಲ, ಹೋಗ್ ಬಾ, ನಾ ಹೋಗಿರ್ತೀನಿ ಬಾ ನೀ.
ಯಾಕ ಒಬ್ರು ಹೊರಗ ಬರಲ್ಲಿಗ್ಯಾರ? ಒಂದಿಟ್ ಚಾ ಮಾಡ್ಕೊಡತ್ ಹೇಳ್ಬೇಕಂದ್ರ ಒಬ್ರು ಬರಲ್ಲಿಗ್ಯಾರ. ಹೋಗಿ ಮಕ್ಕೊಂದಾರ, ಏನ್ ಮಾಡ್ಯಾರ? ಶಿಲ್ಪಾ, ಶಿಲ್ಪಾ, ತನುಜಾ.
ಎದಕ್ ರೀತ್ರಿ, ಎದಕ್ ಕರೆಯಕತ್ತೀರಿ?
ಒಬ್ರು ಹೊರಗೆ ಬರಾಕ್ ದಿಕ್ಕಿಲ್ಲ, ಅದಕ್ಕರ್ರಿ ಏನ್ ಮಾಡಕತ್ತಾರ ಒಳಗ್ ಕೂತ್ಕೊಂಡು ಅಂತಂದು. ಹಾ, ಒಂದ್ ಚಾ ಮಾಡ್ಕೊಂಡ್ ಬಾ ಒಂದಟಕ್.
ಮುಂಜಾನೆಯಿಂದ ಇದು ಏಳನೇ ಸರ್ತಿ ಕುಡಿದು ಚಾ. ನೀವು ಚಾ ಅಟ್ಟು ಕುಡಿದು ಸರಿ ಅಲ್ಲ. ಮೊದ್ಲೇ ಮೊನ್ನೆ ಬಿ ಪಿ ಹೆಚ್ಚಾಗಿತ್ತು, ಶುಗರ್ ಕುಡಿದ್ರಾಗೈತೆ ಅಂತ ಹೇಳ್ಯಾರ. ಎದಕ್ ಚಾ ಕುಡಿದ್ ಕುಡಿದ್ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋತೀರಿ?
ನಾ ಕೂಡುದ್ರಾಗ ಐತಿ ಅಂತ ಹೇಳ್ಯಾರ. ಏನ್ ಶುಗರ್ ಬಂದ್ಬಿಡ್ತಾನ ನನಗ? ಹಾ, ಕುಡಿಯಕಿನ ಮಾಡಕಿನ ಮಾಡ್ಕೊಡಕ್ ನಿಮ್ಗೇನ್?
ಹೊಳೆ ಮೊಳೆ ಹೊಳೆ ಮೊಳೆ ಎಷ್ಟ್ ಸರಿ ಅಂತ ಮಾಡ್ಕೊಡ್ಬೇಕ್ರಿ ನಾವು? ಅದೇ ಕೆಲಸ ಮುಗಿಸಿ ಅದು ಇದು ಮಾಡಿ ಒಂದ್ ಏಟ್ ಇದು ಮಾಡಿರ್ತೀವಿ. ಹೊಳೆ ಮೊಳೆ ಅಂದ್ರೆ ನಮಗೂ ಬ್ಯಾಸರ ಆಗುದೇ. ಈಗ ನಾನೇ ನಾವೇ ಕೂತು ಈಗ ಮತ್ತೊಬ್ರಿಗೆ ಹೇಳ್ತೀವಿ ಅಂದ್ರೆ ನಮ್ಮಿಂದ ಮತ್ತೊಬ್ರಿಗೆ ತೊಂದ್ರೆನೇ ಅದು. ಆದ್ರೂ ಚಾ ಕುಡಿದಾಗ ಸರಿ ಅಲ್ರಿ. ಬೇಕಾದ್ರೆ ನಿಮಗೆ ಡಾಕ್ಟರ್ ಕಡೆ ಹೇಳಿಸ್ತೀನಿ. ಎಲ್ಲಾರು ನನಗ್ ಬೈತಾರ. ನಿಮಗೆ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರ ಅವ್ರು ಕೇಳ್ತಾರ, ನೀ ಯಾಕೆ ಮಾಡ್ಕೊಡ್ಬೇಕು ಅಂತ ನನಗ್ ಕೇಳ್ತಾರ. ಆಮೇಲೆ ನೀವು ಅದನ್ನ ಉಲ್ಟಾ ಹೊಡಿತೀರ ನನಗ್ ನಾಳೆ. ಐ ನಾ ಕೇಳ್ತಿದ್ದೆ ಬಿಡು, ಮಾಡ್ ನೀ ನೀನೇ ಮಾಡ್ಕೊಟ್ಟಿಲ್ಲ, ನೀವೇ ಬರ್ತೀರಿ. ಆರ್ ಕೊಟ್ರ ಅತ್ತಿ ಕಡೆ, ಮೂರ್ ಕೊಟ್ರ ಸಸಿ ಕಡೆ ಅನ್ನ ಮಾಡ್ತೀರಿ ನೀವು. ನಾ ಏನ್ ಮಾಡ್ಕೊಡೋದಿಲ್ರಿ.
ನನ್ನ ಮನ್ಯಾಗ ನನಗ ಒಂದ್ ಕಪ್ ಚಾ ಸಿಗ್ಲಾರ್ದಂಗ ಆಯ್ತ್ ನೋಡು. ಎಲ್ಲಿ ಬಂದು ಏನ್ ಸುದ್ದಿ, ನನಗ ಹಿಂಗ್ ದಬ್ಬಾಳ್ಕಿ ಮಾಡ್ತೀರಿ. ನಾ ಮಾಡ್ಕೊಂಡ್ ಕುಡಿತೀನಿ.
ನಾ ಅಂತ ನಿಮಗ ಹೇಳೋದಕ್ಕೆ ಕೇಳಿನಿ, ಚಾ ಅಟ್ಟು ಚಲೋ ಅಲ್ಲ, ಕುಡಿದು ಒಳ್ಳೇದಲ್ಲ ಆರೋಗ್ಯಕ್ಕೂ. ಆಯ್ತು, ಬಾಳ ಕುಡಿಬೇಕಂತೀರಿಲ್ಲ, ಅದು ಬೆಲ್ಲ ಹಾಕಿ ಮುಂಜಾನೆ ಒಂದ್ ಟೈಮ್ ಮಾಡ್ಕೊಟ್ಟಿರ್ತೀನಿ, ಅದ್ ಕುಡಿಬೇಕು. ಮತ್ತ್ ಸಂಜಿಕ ಅದು ಒಂದ್ ಅರ್ಧ ಕಪ್ ಕುಡಿಬೇಕು, ಮುಗೀತು. ಹಂಗ ಚಂತನ ಚಂತನ ಚಾಲುನೆ ಚಾಲುನೆ ಅಂದ್ರಿ ಅದು. ನೀವ್ ಹಿಂಗ್ ಮಾಡಿದ್ರೆ ನಾ ಅಂತೂ ಸಣ್ಣ ಮಮ್ಮರಿಗೆ ದೊಡ್ಡ ಮಮ್ಮರಿಗೆ ಎಲ್ಲರಿಗೂ ಹೇಳ್ತೀನಿ. ನಾ ಅಂತೂ ಹಿಂಗ್ ಹೇಳಿನಿ, ಅವರೇ ಮಾಡ್ಕೊಂಡ್ ಕುಡಿತೀನಿ ಅಂದ್ರೆ ನಾ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮೇಲೆ ಬರುವ ಬರ್ತಕ್ಕದಲ್ಲ ಅಂತ ಹೇಳ್ಬಿಡ್ತೀನಿ ನಾ.
ಆಕೆಲ್ಲದ?
ಒಳಗ ಮುಕ್ಕೊಂದಾಡ್ರಿ ಅಕ್ಕ, ತಲಿ ಬಾಳ ಅನ್ಸತೈತಿ, ವಾಂತಿನೂ ಬಾಳ ಆಗತೈತಿ. ಮಾಮಾರ್ಗಿ ಕರ್ದೀನಿ.
ಏನ್ ಮತ್ತೆ ನಿಜ ಫೋನ್ ಹಚ್ಚಿದಿ, ಆರಾಮದ ಇಲ್ಲಿ ಮಕ್ಕ?
ಅಯ್ಯ ಅಯ್ಯ, ಹೇಳೋ ಪುರ್ಸತ್ಲೆ ತಡಕಿಲ್ಲ. ಅವ್ನು ಹ್ಯಾಂಗ್ ಓಡ್ ಬಂದ ನೋಡು ಇಂತಿ ಸಂಬಂಧ. ಡ್ಯೂಟಿ ಮೇಲೆ ಇರವ ಅವ್ನ್ಗೆ ಫೋನ್ ಹಚ್ಚಿ ತೊಂದ್ರೆ ಕೊಡ್ಬೇಕಾಗಿತ್ತು, ಗೊತ್ತಾಗೋದಿಲ್ಲ ನಿನಗ? ಫೋನ್ ಹಚ್ಚಿ ಕರ್ಸಿ ಅವನ.
ಒಂದ್ ಎರಡ್ ಮೂರ್ ದಿನ ಆಯ್ತತ್ರಿ ಹಂಗ ಆಗತ್ತಿ ಅಕ್ಕಾಗ. ಸುಮ್ಮ ಮನಸ್ನಾಗ ಇಟ್ಕೊಂಡ್ ಕೂತ. ಆ ಮುಂಜಾನೆ ನಿಮ್ ಮುಂದ್ ಹೇಳಿದ್ರೆ ಏನಂದ್ರಿ ನೀವು? ಅಯ್ಯ ಅದೇನ್ ದೊಡ್ಡ ಬಾರಿ ಏನೋ ತಲಿ ನುಸುದು, ಅದಕ್ಕೆ ನಾವು ಒಂದ್ ಜಂಡು ಬಾಮ್ ಹಚ್ಕೊಂಡ್ ಮಕ್ಕೊಂಡ್ರೆ ಹೋಯ್ತು, ತಲೆ ನುಸತೈತಿ ಅದು ಇದು ಅಂತ ನೆಪ ಮಾಡ್ಕೊಂಡ್ ಮಾಡ್ಕೊಂಡ್ ಕೆಲಸ ತಪ್ಪಿಸ್ಕೊಳಕ್ ಆ ದಿನ ತಂದ್ರಲ್ಲ ನೀವೇ. ಮತ್ ನೀವೇನ್ ಕರ್ಕೊಂಡ್ ಹೋಗುದಿಲ್ಲ. ಈಗ ಇಂಥ ಟೈಮ್ದಾಗ ಆಟೋನು ಸಿಗುದಿಲ್ಲ, ಬಸ್ಸು ಸಿಗುದಿಲ್ಲ. ಮಾಮಾರಿಗೆ ಅಲ್ಲೇ ಬೈಕ್ ಯಾರ್ದಾರ ತೊಗೊಂಬರ್ರಿ, ಹೋಗಿ ಕರ್ಕೊಂಡ್ ಹೋಗ್ಬರ್ರಿ, ಬಾಳ ತ್ರಾಸ್ ಮಾಡ್ಕೊಳತ್ತ ಅಕ್ಕ ಅಂತ ಹೇಳಿದ್ಯಾ, ಬಂದಾರ. ಅದ್ರಾಗ ಏನೈತ್ರಿ ತಪ್ಪ? ಮಾಮಾರಿಗೆ ಕರಿತೀನಿ, ನೀವು ಕರ್ಕೊಂಡ್ ಹೋಗ್ಬಿಡ್ರಿ. ಯಾಕಂದ್ರೆ ಎರಡ್ ಮೂರ್ ದಿನ ಆಯ್ತು ಹಿಂಗೆ ಆಗತೈತತ್ತೆ ಅದು. ಮತ್ತೆ ಒಂದ್ ದಿನ ಆದ್ರೆ ಚಲೋ ಹೌದಪ್ಪ, ಒಂದ್ ಅರ್ಧ ದಿನ ಆಗೈತಿ ಅನ್ನಕ್ ಮೇಳಿಲ್ಲ. ಎರಡ್ ಮೂರ್ ದಿನ ಆಯ್ತು ಹಿಂಗೆ ಆಗತೈತತ್ತ, ಸುಮ್ ದವಾಖಾನೆ ಕರ್ಕೊಂಡ್ ಹೋಗ್ರಿ ನೀವು.
ಹೌದನವ, ಕರಿವಾ ನಿಮ್ಮ ಅಕ್ಕನ ಕರಿ.
ಶಿಲ್ಪಕ್ಕ, ಶಿಲ್ಪಕ್ಕ, ಮಾಮಾರ್ ಬಂದಾರ ಬಾ.
ಬಂದ್ರೇನ? ಹೋಗ್ ಬರ್ಲಾ ದವಾಖಾನಿನ? ಒಂದಿಟ ಹುಡುಗನ್ನ ಮಕ್ಕೊಂದನ ಎದ್ರ ನೋಡ್ಕೋತ್ಯಾ ತನುಜ?
ಹ್ಮ್ ಹ್ಮ್ ನಾನ್ ನೋಡ್ಕೋತೀನಿ, ನಾನು ಏನ್ ಚಿಂತೆ ಮಾಡ್ಬೇಡ, ಹೋಗ್ ಬಾ.
ಅಲ್ಲ, ಎರಡ್ ಮೂರ್ ದಿನ ಆಯ್ತು ಹಿಂಗ ಆಗತೈತೆ ಅಂತ ಹೇಳ್ತಿ, ಹೇಳ್ಬೇಕಿಲ್ಲ ಬಾಯ್ ಬಿಟ್ಟು.
ನಾ ಏನ ಅದೇನು ತಲೆ ನುಸುದಾಳ, ವಾಂತಿ ಆಗೈತಿ, ಏನ್ರ ಪಿತ್ತಿಗೆ ಆಗಿರ್ಬೇಕ್ ಬಿಡು ಅಂತ ಅನ್ಕೊಂಡ್ ನಾನ್ ಸುಮ್ಮನೆ ಎರಡ್ ಮೂರ್ ದಿನ ಐತ್ರಿ, ಕಡಿಮೆನೇ ಆಗಲ್ಲಾಗೈತಿ. ಹೋಲ್ ಬಿಡು, ನನಗೆ ಮಿಕ್ಕದಾಗ ಹೇಳಿದ್ರ ಆಯ್ತತ್ ಮಾಡ್ಕೊಂಡೆ. ತಾಟ್ ಅನ್ನೋದ್ರ ಆಯ್ತ ಅನುಜ ಹೇಳ್ಬಿಟ್ಟ ಅವ ನಿಮಗ.
ಈಗೆಲ್ಲ ಸಣ್ಣ ಪುಟ್ಟನು ಹಂಗ ಅವಾಯ್ಡ್ ಮಾಡಕ್ ಬರುದಿಲ್ಲ, ಹೇಳ್ಬಿಡ್ಬೇಕು ಅವಾಗ. ನೀವ್ ಹೇಳಲ್ಲ ನಮಗೆ ಹೆಂಗ್ ಗೊತ್ತಾಕೈತಿ? ನಡಿ ನಡಿ ಬಾ, ಮತ್ ನಾನು ನಿನ್ ದವಾಖಾನಿಗೆ ತೋರ್ಸಿ ಮತ್ತ ಹೋಗ್ಬೇಕು ನಾನು.
ಬರೀ ಇದೇ ಆಯ್ತು, ಹೊಳೆ ಮೊಳೆ ಹೊಳೆ ಮೊಳೆ.
ಬಾ, ಒಳಗ್ ಡಾಕ್ಟರ್ ಇದ್ದಂತ ಅಂತಾರ ಬಾ, ಈಗ ಯಾವ ಪೇಷಂಟ್ಗಳಿಲ್ಲ. ನಮಸ್ಕಾರ ರೀ ಡಾಕ್ಟರ್. ಬಾರ್ಪ ಶಕ್ರು, ನಮಸ್ಕಾರ ನೋಡಿ. ಬಾ ಬಾ, ಏನ ಯಾರಿಗ ಏನಾಗೈತಿ ಅಪರೂಪಕ್ಕೆ ಬಂದ್ಬಿಟ್ರಲ್ಲ? ಕೇಳಬಾರ ಡಾಕ್ಟ್ರ, ಕೇಳೈತಿ. ನೆಗಡಿ ಕೆಮ್ಮ ತಂಗ ಬರ್ತಿದ್ರಪ್ಪ ನಿಮ್ ತಾಯಿನ ಕರ್ಕೊಂಡು. ಮೊನ್ನೆ ಒಂದ್ ಹುಡುಗಗ ನಿನ್ ಮಗನಿಗೆ ಆರಾಮಿಲ್ಲತ್ ಬಂದಿದ್ದಿ, ಈಗೇನ ಯಾರಿಗ ಏನಾಗೈತಿ ಈಗ?
ಅದೇನಿಲ್ರಿ ಡಾಕ್ಟರ್, ನನ್ನ ಹೆಂಡತಿಗೆ ಒಂದಿಟ್ಟು ಯಾಕ ಎರಡ್ ಮೂರ್ ದಿನ ಆಯ್ತ್ರಿ ವಾಂತಿ ಆಗುದು, ತಲಿ ಸುತ್ತ ಬರುದು, ಹ್ಮ್ ಒಟ್ಟ ಊಟ ಹೋಗಲಾಗೈತತ್ತ, ನೀರ್ ಕುಡಿದ್ರು ವಾಮಿಟ್ ಆಗತೈತ್ರಿ. ಅದಕ್ಕ ಸುಸ್ತು ಭಾಳ ಆಗ್ಬಿಟ್ಟಾಡ್ರಿ, ಎದ್ ನಿಂತ್ರ ಚಕ್ರ ಬರತೈತ್ರಿ. ಒಂದಿಟ್ ನೋಡ್ರಿ, ಚೆಕ್ ಮಾಡ್ರಿ ಸರ್. ಓಹೋ ಹೌದೇನಪ್ಪ, ಈ ಬಿಸಿಲಿಗೆ ಒಬ್ಬೊಬ್ರಿಗೆ ಹಂಗ ಆಗಕತೈತಿ ಈಗ. ಆ ನರ್ಸಿಗೆ ಕರಿತೀನಿ, ಸಿಸ್ಟ್ರಿಗೆ, ಚೆಕ್ ಮಾಡ್ತಾರ ತಡಿ. ಸುಧಾ, ಸುಧಾ ಬಾರಮ್ಮ ಇಲ್ಲಿ, ಒಂದ್ ಸ್ವಲ್ಪ ಪೇಷಂಟ್ ಬಂದಾರ, ಚೆಕ್ ಮಾಡ್ಬಾ.
ಹೇಳ್ರಿ ಡಾಕ್ಟ್ರೆ, ಏನ್ರಿ?
ಆ ಪೇಷಂಟ್ಗೆ ಇಲ್ಲಿ ನಿಂತಾರಲ್ವಾ ಹೆಣ್ಮಕ್ಳು, ಅವ್ರಿಗೆ ಒಂದ್ ಚೆಕ್ ಮಾಡಿ ಹೋಗು. ಯಾಕ ಎರಡ್ ಮೂರ್ ದಿನ ಆಯ್ತು ವಾಂತಿ ಆಗತೈತತ್ತ, ತಲಿ ಸುತ್ತುದು, ಏನ್ ನೀರ್ ಕುಡಿದ್ರು ವಾಂತಿ ಆಗತೈತತ್ತ, ಹೋಗಿ ಚೆಕ್ ಮಾಡಿ ಹೋಗು.
ಹೌದೇನ್ರಿ, ಆಯ್ತು ಆಯ್ತು, ಬರ್ರಿ ಮೇಡಮ್, ಅಲ್ಲಿ ಒಳಗೆ ನಡೀರಿ, ನಾ ಚೆಕ್ ಮಾಡ್ತೀನಿ.
ಮತ್ತೇನಪ್ಪ ಶೇಖರು, ಹೆಂಗ್ ನಡ್ದೈತಿ ಕೆಲಸ? ಮತ್ತೇನ ಹಂಗ ಹಿಂಗ ಹೇಳ್ತಿದ್ದಿ ಸಂಸಾರದ್ದು, ಹಂಗ ಹಿಂಗ ಹೆಂಗ್ ನಡ್ದೈತಿ? ಪರ್ಮನೆಂಟ್ ಸಂಬಂಧ ಹಂಗ ನಡ್ದೈತ್ರಿ. ಪರ್ಮನೆಂಟ್ ಸಂಬಂಧ ನಾವು ಅಲ್ಲಿ ಇಲ್ಲಿ ಓಡಾಡ್ದಾಗತೈತಿ, ಆಗ್ಬೇಕಲ್ರಿ. ಇನ್ನ ದೇವ್ರ ಪುಣ್ಯ ಆಯ್ತಂದ್ರ ಆಗ್ಬಿಡ್ತೈತಿ, ಆಗುದ್ರಾಗ ಐತ್ರಿ. ಯಾಕಂದ್ರ ಆರ್ಡರ್ ಎಲ್ಲ ಬಂದಾವು ಮ್ಯಾಲಿಂದ, ಆದ್ರ ನಮ್ ಕೈಗಿನ ಸಿಕ್ಕಿಲ್ರಿ. ಹಂಗಾಗಿ ನಡ್ದೈತ್ರಿ ಹಂಗೆ. ಮನಿನು ಹಂಗೊಮ್ಮೆ ಹಿಂಗೊಮ್ಮೆ ಇದ್ದಿದ್ದೇ ಅಲ್ರಿ, ಎಲ್ಲ ಇದ್ದಿದ್ದೆ ಅಲ್ಲಪ್ಪ ಮನಿ ಅಂದಿಂದ ಹಂಗ ಹಿಂಗ ಏನ್ ಮಾಡಾಕೈತಿ. ಎಲ್ಲಾರು ಒಬ್ರ ತರ ಒಬ್ರು ಇರಲ್ಲ, ಐದು ಬಳ್ಳು ಒಂದ್ ಸಮ ಇರುದಿಲ್ಲ. ಆದ್ರೂ ಕಷ್ಟ ಬಾಳ ಪಟ್ಟಿ ದೇವ್ರ ಒಳ್ಳೇದ್ ಮಾಡ್ತಾನ ನಿನಗ.
ಆ, ಯಾವಾಗಿಂದ ಹಿಂಗೆ ಆಗತ್ತೈತ್ರಿ ಮೇಡಮ್ ನಿಮಗೆ ವಾಮಿಟ್ ಆಗೋದು, ತಲೆ ಸುತ್ತ ಬರೋದು?
ನನಗ ಒಂದ್ ಎರಡ್ ಮೂರ್ ದಿನ ಆಯ್ತ್ರಿ ಹಿಂಗ ಆಗತೈತಿ. ನನಗ್ ಪಿತ್ತಾಗೈತಿ ಏನಂತ ನಾನು ನನಗದು ಹಂಗ ಮಾಡ್ಕೊಂಡ್ಬಿಟ್ಟೆ. ಇವತ್ ತೀರಾ ಬಾಳೆ ಅತಿ ಹೆಚ್ಚಾಗತೈತ್ರಿ. ಹಂಗಾಗಿ ನಾ ಮಧ್ಯಾಹ್ನ ಊಟನೂ ಮಾಡಿಲ್ಲ, ನೀರ್ ಕುಡಿದೆ, ಸುಸ್ತ ಬಾಳೆ ಸುಸ್ತಾಗತೈತಿ, ಹೊಟ್ಟೆಗೆ ಏನೂ ಇರ್ಲಾರ್ಕ ನೀರ್ ಕುಡಿದಿದ್ದು ವಾಮಿಟ್ ಆಗ್ಬಿಡ್ತ್ರಿ.
ಹ್ಮ್, ನೀವು ಲಾಸ್ಟ್ ಪೀರಿಯಡ್ ಯಾವಾಗ ಆಗಿದ್ದಮ್ಮ ನೀವು?
ಅದೇ ರೀ ಮೇಡಮ್, ನನ್ಗೂ ಗೊತ್ತಿಲ್ರಿ, ಅದು ನೆನಪಾರ್ ಬಿಟ್ಟಿನಿ, ಏನ್ ಅನ್ನೋದ ನನಗ್ ತಿಳಿಯಲಾಗೈತಿ.
ಓ, ಹಂಗೆಲ್ಲ ಮರಿಬಾರ್ದಮ್ಮ, ಎಲ್ಲ ನೆನ್ಪಿಟ್ಕೋಬೇಕು ನೀವೆಲ್ಲ. ಆಯ್ತು ಬಿಡ್, ನಾನು ಚೆಕ್ ಮಾಡ್ತೀನಿ. ಹ್ಮ್. ಈಗ ಒಂದು ಐದು ನಿಮಿಷ.
ಎಷ್ಟೊತ್ತಾಗ್ಬೋದ್ರಿ ಡಾಕ್ಟ್ರ? ನಾನು ಯಾಕಂದ್ರ ಆಫೀಸ್ನಾಗ ಹೇಳ್ಕೊಂಡ್ ಬಂದೇನ್ರಿ, ಮತ್ತೆ ನಾ ವಾಪಸ್ ಹೋಗ್ಬೇಕು. ಮನ್ಯಾಗ ಯಾರು ಕರ್ಕೊಂಡ್ ಬರೋರು ಇದ್ದಿದ್ದಿಲ್ಲ ತಂದು ಆಫೀಸ್ನಾಗ ಹೇಳ್ಕೊಂಡ್ ಬಂದ್ಬಿಟ್ಟೇನ್ರಿ, ಭಾಳ ತ್ರಾಸ್ ಮಾಡ್ಕೊಳತ್ತಿದ್ಲ ತಂದು. ಆಯ್ತಪ್ಪ, ಅದೇನ್ ಭಾಳ ಆಗುದಿಲ್ಲ, ಆಯ್ತು ಬರ್ತಾರ ಈಗ.
ಹಾಂ, ನಡೀರಿ ಮೇಡಮ್.
ಬಂದೇನ? ಏನಾಯ್ತು, ಏನ್ ಹೇಳಿದ್ರಿ?
ಇನ್ನ ಏನ್ ಹೇಳಿಲ್ರಿ.
ಏನಾಯ್ತಮ್ಮ?
ಏನಾಗಿಲ್ರಿ ಸರ್, ಅದು ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಐತಿ, ಹಂಗಾಗಿ ಅವ್ರಿಗೆ ಹಂಗಾಗೈತಿ. ಅವರು ಅದ್ರಾಗ ಲಾಸ್ಟ್ ಪೀರಿಯಡ್ ಯಾವಾಗ ಆಗೈತೆ ಅನ್ನೋದು ಮರ್ತು ಬಿಟ್ಟಾರ, ಹಂಗಾಗಿ ಅವ್ರಿಗೆ ಗೊತ್ತೇ ಆಗಿಲ್ಲ ಅದು. ಇದು ಪ್ರೆಗ್ನೆನ್ಸಿ ಕನ್ಫರ್ಮ್ ಐತ್ರಿ ಇದು. ಈಗ ಮೋಸ್ಟ್ಲಿ ದೀಡ್ ತಿಂಗಳು ಆಗಿರ್ಬೋದು, ಒನ್ ಅಂಡ್ ಹಾಫ್ ಮಂತ್ ಆಗೈತ್ರಿ. ಅವ್ರಿಗೆ ಗೊತ್ತಾಗಿಲ್ಲ, ಮರ್ತು ಬಿಟ್ಟಾರಂತ. ಹಾಗಾಗಿ ನೀವು ಭಾಳ ಕೇರ್ ಇರ್ಬೇಕ್ರಿ. ಆಮೇಲೆ ವೀಕ್ ಭಾಳ ಆಗ್ಯಾರ ಅವ್ರ, ವೀಕ್ನೆಸ್ ಅನ್ನೋದು ಭಾಳ ಕಾಣಿಸತೈತಿ. ಒಂದ್ ಸ್ವಲ್ಪ ಎಳ್ನೀರು, ಜಾಸ್ತಿ ಹಣ್ಣು, ತಪ್ಪಲ್ ಪಲ್ಯ, ಸೊ ಡ್ರೈ ಫ್ರೂಟ್ಸು ಇವೆಲ್ಲ ತಿನ್ನಿಸ್ರಿ. ಯಾಕಂದ್ರೆ ಬ್ಲಡ್ ಕಡಿಮೆ ಐತೆ ಅನಿಸ್ತೈತಿ. ಒಂದ್ಸತಿ ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಬರ್ರಿ, ಬ್ಲಡ್ ಚೆಕಪ್ ಮಾಡ್ತೈತಿ. ಒಂದ್ಸತಿ ಸ್ಕ್ಯಾನಿಂಗು ಮಾಡೋಣ, ಇನ್ನೊಂದ್ ಹತ್ತು ದಿನ ಬಿಟ್ಟು ಬಂದ್ಬಿಡ್ರಿ. ಈಗ ಬ್ಲಡ್ ಕೊಟ್ಟು ಹೋಗಿದ್ರೆ ಕೊಟ್ಟು ಹೋರಿ, ಆದ್ರೆ ಈಗ ಭಾಳ ವೀಕ್ನೆಸ್ ಆಗ್ಯಾರ, ಇವತ್ತೇನು ತಿಂದಿಲ್ಲ ತರ ಹೇಳಾಕತ್ತಾರ ಅವರು. ಅದಕ್ಕೆ ನಾಳೆ ಬಂದ್ ಬ್ಲಡ್ ಕೊಟ್ಟೋರಿ, ಅದಾದ್ಮೇಲೆ ಒಂದ್ ಹತ್ತು ದಿನ ಬಿಟ್ಟು ಬರ್ರಿ.
ಓ ಹೌದನ್ರಿ, ಹೌದ್ರಿ. ಆಕಿ ಈಗ ಎರಡ್ ಮೂರ್ ದಿನ ಆಯ್ತು ಸುಸ್ತು ಸುಸ್ತು ಅನ್ನಕತ್ತಿಲ್ರಿ ಮೇಡಮ್, ನಮಗ್ ಗೊತ್ತಾಗಿಲ್ರಿ ಅದು. ನಾ ಇದು ಬಿಸಿಲಿಗೆ ಆಗತೈತಿ ಏನೋ ಹಂಗಂತ ತಿಳ್ಕೊಂಡ್ ಆಕಿನೂ ಬಿಟ್ಬಿಟ್ಟಾಳ. ನಾನು ಅಷ್ಟು ನಾನು ಆಫೀಸ್ಗೆ ಹೋಗೋ ಬರೋ ನಾನು ಅಷ್ಟು ಇದ್ರ ಮಾಡಿಲ್ರಿ. ಹಾ ಅಷ್ಟ್ ಮಾಡ್ಬಿಡಪ್ಪ ಹಂಗ. ನಾಳೆ ಬಂದು ಬ್ಲಡ್ ಕೊಡ್ರಿ ನೀವು. ಬ್ಲಡ್ ಚೆಕಪ್ ಮಾಡಿ ಬೇಸಿಕ್ ಚೆಕಪ್ ಎಲ್ಲ ಮಾಡ್ತೈತಿ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ್ಮೇಲೆ ಅದಾದ್ಮೇಲೆ ನೀವು ಒಂದ್ ಹತ್ತು ದಿನ ಬಿಟ್ಟು ಬರ್ರಿ, ಒಂದ್ ಹತ್ತು ಹದಿನೈದು ದಿನ ಬಿಟ್ಟು ಬರ್ರಿ.
ಆಮೇಲೆ ಒಂದು ಸ್ಕ್ಯಾನ್ ಇರ್ತೈತಿ, ಸ್ಕ್ಯಾನ್ ಮಾಡಕ್ ಬರ್ತೈತಿ. ಆಮೇಲೆ ಬ್ಲಡ್ ಟೆಸ್ಟ್ ಆಗಿಂದ ಅದು ಒಂದು ಮರ್ದಿನಾನೇ ಬರ್ತೈತಿ, ಮರ್ದಿನಾನೇ ಬರ್ತೈತಿ. ಇಲ್ಲ ಬೆಳಗ್ಗೆ ಕೊಟ್ರೆ ಈವ್ನಿಂಗ್ ತನಕ ಬರ್ತೈತಿ. ಬೇಡ, ಮರುದಿನ ಬಂದ್ಬಿಡ್ರಿ. ನಾಳೆ ಬ್ಲಡ್ ಕೊಟ್ಟು ಅದ್ರ ಮರುದಿನ ಬರ್ರಿ. ರಿಪೋರ್ಟ್ ಗಿಪೋರ್ಟ್ ಎಲ್ಲ ಕೇಳ್ಕೊಂಡು ಅದ್ರ ಮೇಲೆ ಟ್ಯಾಬ್ಲೆಟ್ ಎಲ್ಲ ಬರ್ದು ಕೊಡ್ತೀನಿ. ಈಗ ವಾಮಿಟ್ ಆಗತೈತಲ್ಲ, ಅದು ಒಂದು ಟ್ಯಾಬ್ಲೆಟ್ ಕೊಡು ಸುಧಾ, ಟ್ಯಾಬ್ಲೆಟ್ ಕೊಡಮ್ಮ. ಆಮೇಲೆ ಇದು ಪೋಲಿಕ್ ಆಸಿಡ್ ಅಷ್ಟು ಕೊಡು. ಆ, ಸ್ವಲ್ಪ ಅವರು ರೆಸ್ಟ್ ಮಾಡಲಿ, ಯಾಕಂದ್ರೆ ವೀಕ್ನೆಸ್ ಭಾಳ ಆಗ್ಯಾರ. ಬ್ಲಡ್ ಟೆಸ್ಟ್ ಆದ್ಮೇಲೆ ಏನು ಕೊಡಬೇಕು ಏನಿಲ್ಲ ಅದು ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ಸರಿಯಾಗಿ ಊಟ ಮಾಡಮ್ಮ, ವಾಮಿಟ್ ಆದ್ರೂ ಪರವಾಗಿಲ್ಲ, ವಾಮಿಟ್ ಆಗ್ಲಾರ್ದಂಗೆ ಒಂದು ಟ್ಯಾಬ್ಲೆಟ್ ಬರ್ದು ಕೊಡ್ತೀನಿ ಒಂದು ಎರಡು ಮೂರು ದಿನದ್ದು. ಅದನ್ನ ತಗೊಂಡು ಊಟ ಮಾಡಿ, ಯಾಕಂದ್ರೆ ಹಿಂಗೆ ಈ ಟೈಮ್ದಾಗ ಬಿಡಬಾರ್ದು, ಭಾಳ ವೀಕ್ನೆಸ್ ಆಗುತ್ತೆ ನಿಮಗೆ ಅದಕ್ಕೆ.
ಹ್ಞೂ ರೀ ಡಾಕ್ಟರ್.
ಬರ್ತೀವಿ ಡಾಕ್ಟರ್. ಬಾ ನಡಿ ಶಿಲ್ಪ.
ನಾನು ಇಲ್ಲಿ ಕಮೆಂಟ್ಸ್ ಓದಾಕ್ ಬಂದೇನ್ರಿ. ಕೆಲವೊಂದು ಕಮೆಂಟ್ಸ್ ಬಂದಾವು, ಅವು ಓದ್ಬಿಡೋಣಂತ. ಮೊದಲೇದಾಗಿ ಯಾರು ನನಗೆ ಕಮೆಂಟ್ ಮಾಡ್ಯಾರ ಅಂದ್ರ ಪವಿತ್ರ ಅನ್ನೋರು ನನಗೆ ಕಮೆಂಟ್ ಮಾಡ್ಯಾರ. ಹಾಯ್ ಅಕ್ಕ, ನಂದು ಆನಿವರ್ಸರಿ ಇದೆ, ಹಾಯ್ ಅಂತ ಹೇಳಿ ಪವಿತ್ರ ಮತ್ತೆ ಶಶಿಧರ್ ಅಂತ ಕಮೆಂಟ್ ಮಾಡ್ಯಾರ. ಪವಿತ್ರ ಅವರೇ, ನಿಮಗೆ ನಿಮ್ಮ ಹಸ್ಬೆಂಡ್ ಶಶಿಧರ್ ಅವ್ರಿಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಹೀಗೆ ಯಾವಾಗಲೂ ಖುಷಿಯಾಗಿರಿ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಆಮೇಲೆ ಇನ್ನೊಂದು ಯೂಸರ್ I D name ಬಂದ್ಬಿಟ್ಟು ಲುಕ್ ಮಹೀಂದ್ರ ಅಂತ ಇದೆ. ಅವ್ರ ಯೂಸರ್ I D name ಬಂದ್ಬಿಟ್ಟು ನನ್ನ ಹೆಸರು ಮಹೀಂದ್ರ, ಕಥೆಯಲ್ಲಿ ಹೆಸರು ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಯ್ ಮಹೀಂದ್ರ ಅವರೇ, ನಿಮಗೂ ಒಳ್ಳೇದಾಗಲಿ. ಆಮೇಲೆ ಸೆಕೆಂಡ್ ಮತ್ತೆ ಥರ್ಡ್ ಒನ್ ಅನು ಕಮ್ಮಾರ್ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ. ಹಾಯ್ ಶಿಲ್ಪ, ಅನುರಾಧ ಅಂತ ನನ್ನ ಹೆಸರು, ಹಾಯ್ ಹೇಳಿ. ಅನುರಾಧ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ಹೀಗೆ ಸಪೋರ್ಟ್ ಮಾಡಿ ವಿಡಿಯೋ ನೋಡ್ತಾ ಇರಿ, ನಿಮಗೂ ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಬ್ರು ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ. ಹಾಯ್ ಶಿಲ್ಪ, ನನ್ನ ಹೆಸರು ವಿಜಯಲಕ್ಷ್ಮಿ, ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್ ನಿಮಗೆ. ನಿಮಗೂ ಸಹ ದೇವ್ರು ಒಳ್ಳೇದು ಮಾಡಿ. ಆಮೇಲೆ ಇನ್ನೊಂದು ರತ್ನ ಅನ್ನೋರು ಕಮೆಂಟ್ ಮಾಡ್ಯಾರ. ಶಿಲ್ಪ, ನನ್ನ ಹೆಸರು ಪೂಜಾ ಅಂತ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡ್ಯಾರ. ಯೂಸರ್ I D name ಬಂದ್ಬಿಟ್ಟು ರತ್ನ ಅಂತ ಇದೆ, ಬಟ್ ಅವರು ಹಾಯ್ ಶಿಲ್ಪ, ನನ್ನ ಹೆಸರು ಪೂಜಾ ಅಂತ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಪೂಜಾ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಿ.